ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ಸ್ಪೆಷಲ್ ಬಂದು ಹೆಲ್ತಿ ಉಂಡೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಎಲ್ಲರಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಂದ ಚಿಕ್ಕವರು ಸಹ ತಿನ್ಬೋದು. ಆದರೆ ಈಗಿರೋ ಮಕ್ಕಳು ಮಾತ್ರ ಹೆಲ್ತಿ ಫುಡ್ ಅಂತಂದ್ರೇ ಹಿಂದೆ ಹೋಗ್ಬಿಡ್ತಾರೆ. ಅದೇ ಜಂಕ್ ಫುಡ್ ಅಂತಂದರೆ ಮುಂದೆ ಬೇಗ ಬರ್ತಾರೆ. ಚಿಪ್ಸು, ಕುರ್ಕುರೆ ಆ ಥರ ತಿಂಡಿ ತಿನ್ನೋ ಬದಲು ಮಕ್ಕಳಿಗೆ ಈ ಥರ ಡ್ರೈ ಫ್ರೂಟ್ಸಿಂದ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ. ನಾನಿಲ್ಲಿ ಇವಾಗ ಖರ್ಜೂರ ತೊಗೊಂಡಿದ್ದೀನಿ, ಹಾಗೂ ತುಪ್ಪ ತೊಗೊಂಡಿದ್ದೀನಿ, ಮತ್ತು ಚೆರಿಯನ್ನು ತೊಗೊಂಡಿದ್ದೀನಿ, ಡ್ರೈ ಚೆರಿ ತೊಗೊಂಡಿದ್ದೀನಿ. ಇವಾಗ ನಾನಿಲ್ಲಿ ಬಾದಾಮಿ ತೊಗೊಂಡಿದ್ದೀನಿ, ಅಗಸೆ ಬೀಜ ತೊಗೊಂಡಿದ್ದೀನಿ, ಪಂಪ್ಕಿನ್ ಬೀಜ ಮತ್ತು ಇದಕ್ಕೆ ನಾನು ಸೂರ್ಯಕಾಂತಿ ಬೀಜ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗಬೇಕು ಮತ್ತು ಚೆನ್ನಾಗಿ ಸ್ವಲ್ಪ ಡ್ರೈ ರೋಸ್ಟ್ ಆಗಬೇಕು. ಅಲ್ಲಿವರೆಗೂ ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಹತ್ತು ನಿಮಿಷ ಫ್ರೈ ಆದಮೇಲೆ ಸ್ವಲ್ಪ ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟು ಗೋಂದು ತೊಗೊಂಡಿದ್ದೀನಿ. ಗೋಂದು ಆಗೋದ್ರಿಂದ ಮಕ್ಳಿಗೆ ಮೈಕಟ್ಟು ಚೆನ್ನಾಗಾಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಅದರಿಂದ ಒಂದು ಎರಡು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಗೋಂದು ತೊಗೊಂಡಿದ್ದೀನಿ. ಚೆನ್ನಾಗಿ ಹಾಕ್ಕೊಂಡ್ಬಿಟ್ಟು ಎಂಥದೇ ಹೀಟ್ ಇದ್ದರೂ ಈ ಗೋಂದು ಹಾಕೋದ್ರಿಂದ ಮಕ್ಕಳಿಗೆ ಇವಾಗ ಎಕ್ಸೆಸ್ ಆಫ್ ಹೀಟ್ ಏನೇ ಇದ್ದರೂ ಅದು ಸ್ವಲ್ಪ ತಂಪು ಕೊಡುತ್ತೆ. ಅದರಿಂದ ಗೋಂದು ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಚೆನ್ನಾಗಿ ಗೋಂದು ಹಾಕಿ ಒಂದು ಎರಡರಿಂದ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಒಂದು ಟೂ ಮಿನಿಟ್ಸ್ ಬಿಟ್ಟಾದಮೇಲೆ ಚೆನ್ನಾಗಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ರುಬ್ಬಿರೋದು ಒಂದು ಸಪ್ರೇಟಾಗಿ ಒಂದು ಬೌಲಲ್ಲಿ ಇಕ್ಕೊಬಿಡೋಣ. ಇನ್ನು ಇವಾಗ ನಾವೇನು ಖರ್ಜೂರ ಇದೆಯಲ್ವ, ಎರಡು ಥರ ಖರ್ಜೂರ ತೊಗೊಂಡಿದ್ದೀನಿ. ಅದಕ್ಕೆ ರೆಡ್ ಚೆರಿ ಇದೆ, ಅದು ಡ್ರೈ ಆಗಿರುವಂಥ ರೆಡ್ ಚೆರಿ ಇಷ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಇವಾಗ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬಿಡಬೇಕು. ಅದೇ ಜಾರಿಗೆ ನಾನಿವಾಗ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಲ್ಲ, ರುಬ್ಕೊಂಡಿರೋಂಥ ಜಾರಿಗೆ ನಾನು ಇವಾಗ ಖರ್ಜೂರನ ಮತ್ತು ಚೆರಿ ಹಾಕ್ಕೊಂಡು ರುಬ್ಕೊಂಡಾಯ್ತು. ರುಬ್ಕೊಂಡಾದ್ಮೇಲೆ ಸಪ್ರೇಟಾಗಿ ಒಂದು ಬೌಲ್ಗೆ ಇಕ್ಕೋಬೇಕು. ಇವಾಗ ನಾನು ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ನಾವು ಏನು ಖರ್ಜೂರ ಪೇಸ್ಟ್ ಇರುತ್ತಲ್ವ ರುಬ್ಬಿರೋ ಅಂಥದ್ದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಎರಡರಿಂದ ಐದು ನಿಮಿಷವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಕ್ಕಳಿಗೆ ಇವಾಗ ಡ್ರೈ ಫ್ರೂಟ್ಸ್ ತಿನ್ನೋದು ಇಲ್ಲ ಸಹ, ಯಾಕಂತಂದರೆ ಜಂಕ್ ಫುಡ್ಡಲ್ಲೇ ಇವಾಗ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಈ ಥರ ಹೆಲ್ತಿ ಫುಡ್ಡು ಗೊತ್ತಿಲ್ಲದೆ ನಾವು ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕಿ ಎಲ್ಲ ಥರ ಮಿಕ್ಸ್ ಮಾಡಿ ಈ ಥರ ಉಂಡೆ ಥರ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಇವಾಗ ನಾನು ಇದಕ್ಕೆ ರುಬ್ಕೊಂಡಿರೋ ಅಂಥ ನಾನು ಇವಾಗ ಏನು ಅಗಸೆ ಬೀಜ, ಬಾದಾಮಿ ಎಲ್ಲ ಮಿಕ್ಸ್ ಮಾಡಿರೋಂಥ ರುಬ್ಕೊಂಡಿರೋಂಥದ್ದು ಇದಕ್ಕಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖರ್ಜೂರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನಮಗೆ ಇದಕ್ಕೆ ಡ್ರೈ ಆದಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಬೇಕು.
ತುಪ್ಪ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಖರ್ಜೂರ ಪೌಡ್ರು ಖರ್ಜೂರಕ್ಕೆ ಹೊಂದ್ಕೋಬೇಕು. ಪೌಡ್ರು ಮಾಡ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ದು ಪೌಡ್ರು ಮಾಡ್ಕೊಂಡಿರೋಂಥದ್ದು ಖರ್ಜೂರಕ್ಕೆ ಎಲ್ಲ ಹೊಂದಾಣಿಕೆ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬೆಚ್ಚಗಿರುತ್ತಲ್ವ, ಬೆಚ್ಚಗಿರುವಾಗಲೇ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಉಂಡೆ ಥರ ಮಾಡ್ಕೊಬಿಡಬೇಕು. ದೊಡ್ಡವರಿಂದ ಚಿಕ್ಕವರೆಗೂ ಸಹ ತುಂಬಾ ತುಂಬ ಹೆಲ್ತಿ ಉಂಡೆ ಅಂತಲೇ ಹೇಳ್ಬೋದು, ತಿನ್ಬೋದು. ಸೊಂಟ ನೋವು ಇರೋರ್ಗಂತೂ ಈ ಥರ ಡೈಲಿ ಒಂದು ಉಂಡೆ ಒಂದು ತಿನ್ಕೊಂಡು ಬಂದ್ಬಿಟ್ರಂತೂ ಸೊಂಟ ನೋವು ಜನ್ಮದಲ್ಲೂ ಸಹ ಬರಲ್ಲ. ಮಕ್ಕಳು ಸಹ ಆ್ಯಕ್ಟಿವ್ ಆಗಿರ್ತಾರೆ. ಸ್ಪೋರ್ಟ್ಸು, ಈ ಸ್ಪೋರ್ಟ್ಸ್ ಡೇ ಏನೇ ಒಂದು ಡ್ಯಾನ್ಸ್ ಎಲ್ಲೇ ಒಂದು ಮಕ್ಳಿಗೆ ಸೇರಿಸಿರ್ತಾವಲ್ಲ, ಆ ಟೈಮಲ್ಲಿ ಡೈಲಿ ಈ ಥರ ಒಂದೊಂದು ಉಂಡೆ ಮಾಡಿಕೊಟ್ಬಿಟ್ರಂತೂ ಮಕ್ಕಳು ಮಾತ್ರ ಹೆಲ್ತಿಯಾಗಿರ್ತಾರೆ. ಯಾವುದೇ ಥರ ನೋವು ಇಲ್ಲದೆ, ಸೊಂಟ ನೋವು, ಕೈ ಕಾಲು ಏನು ನೋವು ಸಹ ಇಲ್ಲದೆ ಆ್ಯಕ್ಟಿವ್ ಆಗಿ ಚೆನ್ನಾಗಿರ್ತಾರೆ. ಸ್ವಲ್ಪ ನಮಗೆ ಕೈಗೆ ತುಪ್ಪ ಹಾಕ್ಕೊಂಡ್ಬಿಟ್ಟು, ಯಾಕಂದರೆ ಅಂಟುತ್ತೆ ಅಂಟ್ಕೊಳ್ಳುತ್ತಲ್ವ, ಆದ್ದರಿಂದ ಸ್ವಲ್ಪ ಕೈಗೆ ಒಂಚೂರು ತುಪ್ಪ ಬೆವರು ಮಾಡ್ಕೊಂಡ್ಬಿಟ್ಟು ಈ ಥರ ಉಂಡೆ ಕಟ್ಟಿಕ್ಕೊಬಿಡಬೇಕು. ಸ್ವಲ್ಪ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೊತಾ ಇದ್ದೀನಿ. ನಮ್ಮ ಇಷ್ಟ, ನಮ್ಗೆ ಯಾವ ಥರ ಉಂಡೆ ದಪ್ಪ ಬೇಕು, ಮೀಡಿಯಮ್ ಬೇಕು, ಆ ಥರ ಉಂಡೆ ಕಟ್ಕೊಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ಉಂಡೆ ಕಟ್ಕೊತಾ ಇದ್ದೀನಿ. ಜಾಸ್ತಿ ಸಣ್ಣಗೂ ಇಲ್ಲ, ದಪ್ಪಗೂ ಇಲ್ಲ, ಮೀಡಿಯಮ್ ಆಗಿ ಉಂಡೆ ಕಟ್ಕೊತಾ ಇದ್ದೀನಿ. ನಮ್ಮ ನಮ್ಮ ಮನೇಲಿರೋಂಥ ಮಕ್ಕಳು ಮಾತ್ರ ಡ್ರೈ ಫ್ರೂಟ್ಸ್ ಅಂತೂ ತಿನ್ನೋದಿಲ್ಲ. ಆದ್ದರಿಂದ ಈ ಥರ ಮಿಕ್ಸ್ ಮಾಡಿ ಎಲ್ಲ ಥರ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿ ಈ ಥರ ಉಂಡೆ ಮಾಡಿಕೊಟ್ಬಿಟ್ರೆ ಸ್ವೀಟ್ ಅಂದ್ಕೊಂಡು ಆರಾಮಾಗಿ ತಿನ್ಕೊಂಬಿಡ್ತಾರೆ. ದಿನಕ್ಕೆ ಎರಡರಿಂದ ಮೂರಾದರೂ ಖಾಲಿ ಮಾಡಿಬಿಡ್ತಾರೆ. ವಾರಕ್ಕೆ ಮೂರರಿಂದ ನಾಲ್ಕು ಸಲ ಆದರೂ ನಾನು ಈ ಥರ ಮಾಡ್ತಾಯಿರ್ತೀನಿ. ಮಕ್ಕಳು ಮಾತ್ರ ತುಂಬ ಇಷ್ಟಪಡ್ತಾರೆ, ದೊಡ್ಡೋರಿಂದ ಚಿಕ್ಕವ್ರವರೆಗೂ ಇಷ್ಟಪಟ್ಟು ತಿಂತಾರೆ. ಏನೂ ಖರ್ಚಿಲ್ಲ, ಮನೇಲಿರೋಂಥ ಡ್ರೈ ಫ್ರೂಟ್ಸಿಂದ ಆರಾಮಾಗಿ ನಾವೇ ಮಾಡ್ಕೋಬೋದು. ಅಷ್ಟು ಈಸಿನೇ. ಹತ್ತು ನಿಮಿಷ ಸ್ಪೆಂಡ್ ಮಾಡಿದ್ರೆ ಸಾಕು, ಆರ ಆರೋಗ್ಯಕರವಾದ ಉಂಡೆ ರೆಡಿ ಆಗುತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಇನ್ನು ಮೇಲೆ ಗಾರ್ನಿಷಿಗೆ ಡ್ರೈ ಫ್ರೂಟ್ಸ್ ಯಾವುದು ಇದ್ದರೂ ಅದನ್ನು ಮೇಲಕ್ಕೆ ಗಾರ್ನಿಷ್ ಮಾಡ್ಕೊಬೋದು. ನೋಡೋಕ್ಕೂ ತುಂಬ ಚೆನ್ನಾಗಿದೆ. ತಿಂತಾಯಿದ್ರೆ ತಿಂತಾನೆ ಇರಬೇಕನ್ಸುತ್ತೆ, ಅಷ್ಟು ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಇದು ಒಂದು ಡೈಲಿ ಮಕ್ಳಿಗೊಂದು ಲಂಚ್ ಬಾಕ್ಸಿಗೊಂದು ಈ ಥರ ಡೈಲಿ ಒಂದೊಂದು ಉಂಡೆ ಒಂದು ಹಾಕ್ಬಿಟ್ಟು ಬಂದ್ಬಿಟ್ರಂತೂ ಮಕ್ಕಳು ಆರಾಮಾಗಿ ಇರ್ತಾರೆ. ಆರೋಗ್ಯವಾಗಿ ಚಟುವಟಿಕೆಯಿಂದ ಬೆನ್ನು ನೋವು, ಸೊಂಟ ನೋವು, ಕಾಲು ಕೈ ನೋವು ಏನೂ ಇಲ್ಲದೆ ಮಕ್ಕಳು ಸಹ ತುಂಬ ಚೆನ್ನಾಗಿರ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.